ಹಾಯ್, ಹಲೋ, ನಮಸ್ಕಾರ. Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ಸಾವಯವ ಎಣ್ಣೆ ಗಾಣದ ಹತ್ರ- ಗಾಣದ ಹತ್ರ ಬಂದಿದ್ದೀವಿ. ಎಣ್ಣೆ ಗಾಣ ಆ, ಗಾಣಕ್ಕೆ ಹೋಗೋಣ. ಅವರು ಸೋಲಾರ್ ಎನರ್ಜಿಯನ್ನು ಬಳಸಿಕೊಂಡು ಆ, ಎಣ್ಣೆ ಗಾಣವನ್ನು ತಯಾರು ಮಾಡಿದ್ದಾರೆ. ಆ, ನೇರವಾಗಿ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮದು iraivankala Kunta.
ಹ್ಞೂ
ನಮ್ಮ ಹೆಸರು ಪ್ರವೀಣ್ ಕುಮಾರ್ ಶರಣಪ್ಪ ಸಜ್ಜನ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವಿವಾಗ ನಮ್ಮದು ಮಾರುತೇಶ್ವರ ಕಟ್ಟಿಗೆ ಎಣ್ಣೆಗಾಣನ ಮಾಡಿ ಒಂದು ಒಂದು ವರ್ಷ ಎರಡು ತಿಂಗಳಾಯ್ತು ಸರ್.
ಹ್ಞೂ ಹ್ಞೂ
ಇದು ಮಾಡೋ ಉದ್ದೇಶ ಏನೈತಿ ಅಂತಂದರೆ, ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳಿಗೆ, ಯಾಕಂದರೆ ಇದ್ರದ್ದು ಅವೇರ್ನೆಸ್ ಬರಬೇಕು.
ಹ್ಞೂ ಹ್ಞೂ
ಯಾಕಂದರೆ ಯಾವುದೇ ರೀತಿಯಾದ ಸಾವಯವ ಎಣ್ಣೆಗಾಣದಲ್ಲಿ ಕೆಮಿಕಲ್ ಇರಲ್ಲ. ಈಗಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತಿದ್ದಾವೆ.
ಹ್ಞೂ ಹ್ಞೂ
ಯಾಕಂತಂದರೆ ಸೊ ನಾವೆಲ್ಲ ಏನು ಯೂಸ್ ಮಾಡ್ತಾ ಇದ್ದೀವಿ ಅಂತ ಪಾಮ್ ಆಯಿಲ್ ಯೂಸ್ ಮಾಡ್ತೀವಿ.
ಹ್ಞೂ
ಯಾಕಂತಂದರೆ ಅದು ಕಡಿಮೆ ರೇಟಿಗೆ ಸಿಗುತ್ತೆ ಅಂತೇಳಿ ಅದನ್ನೇ ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಅದನ್ನು ಮತ್ತೆ ಮತ್ತೆ ಕರೆದು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅದು ಫ್ಯಾಟ್ ಎಲ್ಲ ಏನಾಗುತ್ತೆ, ನಮ್ಮ ರಕ್ತನಾಳಗಳಲ್ಲಿ ಡೆಪಾಸಿಟ್ ಆಗಿ ನಮಗೆ ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತಾ ಇದ್ದಾವೆ.
ಹಾಂ ಹಾಂ
ಸೊ ನಾವು ನಿಮಗೆ ಏನು ಹೇಳೋದು ಅಂತಂತಂದರೆ, ಸುತ್ತಮುತ್ತಲು ಇರ್ತಕ್ಕಂಥ ಜನಗಳಿಗೆ ನಮ್ಮಲ್ಲೇ ಇರ್ತಕ್ಕಂಥ, ನಮ್ಮ ಹಳ್ಳಿಯಲ್ಲೇ ಬಂದಿರತಕ್ಕಂಥ ಸಾವಯವ ಕಟ್ಟಿಗೆ ಎಣ್ಣೆಗಾಣ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದರಲ್ಲಿ ಕಟ್ಟಿಗೆ ಅಂತ ಎದಕ್ಕೆ ಹೇಳತ್ತೀನಿ ಅಂತಂದರೆ, ಮೊದಲೆಲ್ಲ ಏನು ಮಾಡ್ತಿದ್ರು, ಎತ್ತನ್ನ ಯೂಸ್ ಮಾಡಿಕೊಂಡು ಕಟ್ಟಿಗೆ ಗಾಣನ ತಿರುವಿ ಎಣ್ಣೆ ಎಲ್ಲ ತಗೊಂತಿದ್ರು.
ಹಾಂ
ಬಟ್ ಇವಾಗ ದನಗಳು ಇಲ್ಲದ್ರಿಂದ ಅದೇ ರೀತಿಯನ್ನು ಮಾಡಿಫೈ ಮಾಡಿ ಮಷಿನ್ ಮಾಡಿರೋದಷ್ಟೇ. ಇದು ಯಂತ್ರಗಳಿಂದ ಚಲಾವಣೆ ಆಗುತ್ತೆ, ಬಟ್ ಕಟ್ಟಿಗೆಯಿಂದನೇ ಮಾಡಲ್ಪಟ್ಟಿದೆ. ಸೊ ಈ ಕಟ್ಟಿಗೆಯಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ರಿಂದ ಅದೇ ಕೋಲ್ಡ್ ಪ್ರೆಷರ್ಡ್ ಆಯಿಲ್ ಬೇರೆ, heat pressured oil.
ಹಾಂ
Heat pressured ಆಯಿಲಲ್ಲಿ ಏನಾಗುತ್ತೆ ಅಂತಂದರೆ, ಅದರಲ್ಲಿ ಎಣ್ಣೆಯಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಥಿಂಗ್ಸ್ ಎಲ್ಲ ಏನಾಗ್ತಾವೆ, ಬರ್ನ್ ಆಗಿ ಹೋಗ್ಬಿಡುತ್ತೆ.
ಎಸ್ ಹ್ಞೂ
ಬಟ್ ಕಟ್ಟಿಗೆ ಎಣ್ಣೆಗಾಣದಿಂದ ಬರ್ತಕ್ಕಂತಹ ದಲ್ಲಿ ಏನಾಗ್ತಾವ ಅಂದ್ರೆ, ಯಾವುದೇ ರೀತಿಯಾದ ವಿಟಮಿನ್ಸ್ ಏನಾಗಲ್ಲ, ಬರ್ನ್ ಆಗಲ್ಲ. ಸೊ ಎಲ್ಲ ರೀತಿಯಾದಂಥ ವಿಟಮಿನ್ಸ್ ಏನಾಗ್ತಾವೆ, ಜನಗಳಿಗೆ ಸಿಗ್ತಾವೆ. ನಮ್ಮ ಜನ ಏನ್ ಮಾಡ್ಬೇಕಂತ, ಸುತ್ತಮುತ್ತಲು ಇರ್ತಕ್ಕಂಥ ರೈತರು ತಾವು ಬೆಳೀತಕ್ಕಂಥ ಶೇಂಗಾ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ತಮ್ಮ ಹೊಲದಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ಗಿಡ ತೆಂಗಿನ ಗಿಡ ಆಗಿರ್ಬೋದು, ಅದರಲ್ಲಿ ಬರ್ತಕ್ಕಂತಹ ಕಾಳುಗಳಿಂದ ತಗೊಂಬಂದು ಹಾಸ್ಕೊಂಡು ಒಳ್ಳೆ ರೀತಿಯಾದಂಥ ಎಣ್ಣೆ ತಿಂದ್ರೆ ತಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ತಮ್ಮ ಮನೆಯಲ್ಲಿರ್ತಕ್ಕಂಥ ಹಸುಗಳಿಗೆ ತಾವು ಹಾಕ್ಸ್ಕೊಂಡು ಹೋದಾದ್ಮೇಲೆ ಉಳಿತಕ್ಕಂಥ ಹಿಂಡಿಯಿಂದನೂ ಕೂಡ ದನಗಳು ಕೂಡ ಏನಾಗ್ಬೋದು, ಸೊ ಅದರಿಂದನೂ ಅದಕ್ಕೆ ಏನಾಗ್ಬೋದು, ಆಹಾರ ಆಗ್ಬೋದು ಅಂತ ನಾವು ಹೇಳಕ್ಕೆ ಇಷ್ಟ. ನಮ್ಮಲ್ಲಿ ಏನಿದೆ ಅಂತಂದ್ರೆ ಯಾವುದೇ ರೀತಿಯಾದ ಹೆಚ್ಚಿನ ರೇಟ್ ಇಲ್ಲ. ಅದೇ ರೀತಿಯಾಗಿ ಇದು ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಲುವಿರುತ್ತದೆ. ಯಾಕಂತಂದ್ರೆ ಇದಕ್ಕೆ ಯಾವುದೇ ರೀತಿಯ ಎಲೆಕ್ಟ್ರಿಸಿಟಿ ಯೂಸ್ ಮಾಡಿಲ್ಲ, ನಾವು ಸೌರ ಚಾಲಿತದಿಂದನೇ ಯೂಸ್ ಆಗಿರೋದು. ಯಾವಾಗ ಬೇಕಾದ್ರೂ ಬಂದರೂ ಹಾಕಿ ಕೊಡ್ತೀವಿ. ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಹಾಕಿ ಕೊಡ್ತೀವಿ. ಸೊ ನಾವು ಕಟ್ ಕೊಬ್ಬರಿ ಬಂತ ಅಂತಂದ್ರೆ ಕೊಬ್ಬರಿಗೆ ಒಂದು ಕೆ ಜಿಗೆ ಹತ್ತು ರೂಪಾಯಿ ತೊಗೊತೀವಿ. ಜನಗಳು ಏನು ಮಾಡ್ಬೇಕಂತಂದ್ರೆ ಒಂದು ಕೆ ಜಿ ತರಂಗಿಲ್ಲ, ಯಾಕಂದ್ರೆ ಅದರ ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ. ಸೊ ಎರಡು ಕೆ ಜಿ, ಮೂರು ಕೆ ಜಿ, ಐದು ಕೆ ಜಿ ಈ ಥರ ತೊಗೊಂಬಂದ್ರೆ ನಾವು ಹಾಕಿ ಕೊಡ್ತೀವಿ. ಸೊ ನಿಮಗೆ ಹಾಕಿ ಕೊಟ್ಟರೆ ಹತ್ತು ರೂಪಾಯಿ ತೊಗೊತೀವಿ. ಹಾಕಿ ಅದ್ರ ಜೊತೆಗೆ ಬರ್ತಕ್ಕಂಥ ಅಂದರೆ ಹಿಂಡಿ ಗೂಸ ಏನಂತೀವಿ ಅದು ತೊಗೊಂಡು ಹೋದ್ರೆ ಮೂವತ್ತು ರೂಪಾಯಿ ಹಾಕಿ ಕೊಡುತ್ತೆ. ಸೊ ಅದೇ ರೀತಿಯಾಗಿ ಶೇಂಗಾ, ಸೂರ್ಯಕಾಂತಿ, ಎಳ್ಳು, ಸೊ ಎಲ್ಲ ಥರದಕ್ಕೆ ಹದಿನೈದು ರೂಪಾಯಿ ಮಾಡಿದ್ದೀವಿ. ಯಾಕಂದರೆ ಸ್ವಲ್ಪ ಅದು ಏನಾಗುತ್ತೆ, ಜಾಸ್ತಿ ಎಣ್ಣೆ ಕಡಿಮೆ ಇರೋದ್ರಿಂದ ಸೊ ಅದಕ್ಕೊಂದು ಸ್ವಲ್ಪ ಜಾಸ್ತಿ ಇದೆ ರೇಟ್, ಮತ್ತೇನಿಲ್ಲ, ಐದು ರೂಪಾಯಿ ಜಾಸ್ತಿ ಇದೆ. ಅದನ್ನು ಸದುಪಯೋಗ ಬಳಸ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮಲ್ಲಿ ದನಕರುಗಳಿಗೆ ಹಿಂಡಿ ಕೂಡ ಸಿಗುತ್ತೆ, ಶೇಂಗಾ ಎಣ್ಣೆ ಶೇಂಗಾ ಹಿಂಡಿ ಸಿಗುತ್ತೆ. ಅದು ರೀಸನೇಬಲ್ ರೇಟಿಂದ ನಿಮ್ಗೆ ಹಾಕಿ ಕೊಡ್ತೀವಿ. ಆಡುಗಳಿಗಾಗಿರ್ಬೋದು, ದನಗಳಿಗಾಗಿರ್ಬೋದು. ಕೊಬ್ಬರಿ ಹಿಂಡಿನೂ ಸಿಗುತ್ತೆ, ಅದನ್ನು ಕೂಡ ನಿಮಗೆ ಕೊಡ್ತೇವೆ. ಅದೇ ರೀತಿಯಾಗಿ ನಮ್ಮಲ್ಲಿ ಕೂಡ ಹೋಲ್ಸೇಲ್ ದರದಲ್ಲಿ ಎಣ್ಣೆಯನ್ನು ಕೊಡ್ತೇವೆ. ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಕುಸುಬಿ ಎಣ್ಣೆ ಪ್ರತಿಯೊಂದು ಸಿಗುತ್ತೆ. ಅದರ ಸದುಪಯೋಗನ ತಾವೆಲ್ಲರೂ ಕೂಡ ಬಳಸ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಯಾಕಂತಂದ್ರೆ ನಮ್ಮ ಅಂಗಡಿಗೆ ಇವಾಗ ನಾವು ನೋಡ್ತಾ ಇರೋದಂತ, ಸೊ ಅದ್ರ ಸಲುವಾಗಿ ನಾವು ಇಷ್ಟಪಡ್ತೀನಿ ಅಂತಂದ್ರೆ, ಸುತ್ತಮುತ್ತಲಿರ್ತಕ್ಕಂಥ ನಮ್ಮ iraivankala Kunta ಗ್ರಾಮದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಜನಗಳು ಇದರ ಸದುಪಯೋಗನ ಬಳಸಿಕೊಂಡು ತಾವು ಹೊಲದಲ್ಲಿ ಬೆಳೀತಕ್ಕಂತಹ ಎಣ್ಣೆ ಕಾಳುಗಳನ್ನು ತಗೊಂಬಂದು ಹಾಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿ, ಮತ್ತು ಅದರ ರೀತಿ ನಿಮ್ಮ ದನಕರುಗಳಿಗೂ ಕೂಡ ಅದರಿಂದ ಬರ್ತಕ್ಕಂತಹ ಫುಡ್ಡಿಂದನೂ ಕೂಡ ಅದರದ್ದು ಕೂಡ ಹೆಲ್ಪ್ ಆಗುತ್ತೆ.
ಇನ್ನೊಂದು ಸ್ವಲ್ಪ. ಓಕೆ, ತಮ್ಮ ನಂಬರ್ ಹೇಳಿಬಿಡಿ ಇವರೇ.
ಸರ್, ನಮ್ಮ ಫೋನ್ ನಂಬರ್ ಹೇಳ್ತೀವಿ, ಅದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
Okay sir.
So double nine six four six five three one four six. ಅದೇ ರೀತಿಯಾಗಿ ಇನ್ನೊಂದು ನಂಬರ್ ಹೇಳ್ತೀನಿ, ಅದಕ್ಕೂ ಕೂಡ ಕರೆ ಮಾಡಿ, nine double one three double two eight five eight nine.
ಹ್ಞೂ.
ನಮ್ಮ ವಿಳಾಸ iraivankala Kunta ಹಳೆ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ, ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಭಾಗದಲ್ಲಿ ಈ ಅಂಗಡಿ ಇರುತ್ತದೆ. ತಾವುಗಳು ಇಲ್ಲಿ ಬಂದು ಸೊ ನಿಮ್ಮ ಏನು ಕಾಳುಗಳನ್ನು ಇಲ್ಲಿ ಹಾಕ್ಸ್ಕೊಂಡು ಎಣ್ಣೆಯನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.
ಸಾವಯವ. ಹ್ಞೂ.